Bigg Boss season ಹನ್ನೆರಡರ ಸ್ಪರ್ಧಿಯಾದಂತಹ ಡಾಗ್ ಸತೀಶ್ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ತುಂಬಾನೇ ವೈರಲ್ ಆಗ್ತಿದ್ದಾರೆ. ಮೊದಮೊದಲು ಜನರನ್ನು ಒಂದು ಕ್ಷಣ ರೋಮಾಂಚನಗೊಳಿಸಿದ ಸತೀಶ್ ಈಗೀಗ ಪುಂಗಿದಾಸ ಎಂದು ಗೊತ್ತಾಗ್ತಿದೆ. ಹೌದು, ತನ್ನ ಹತ್ತಿರ ನೂರು ಕೋಟಿ ಮೌಲ್ಯದ ನಾಯಿ ಇದೆ ಎಂದು ಬಿಗ್ ಬಾಸ್ ವೇದಿಕೆಯಲ್ಲಿ ಇಡೀ ಕರ್ನಾಟಕವನ್ನೇ ನಂಬಿಸಿದ್ರು. ಆದರೆ ಈಗ ತಮ್ಮ ನಿಜರೂಪ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗ್ತಿದೆ. ನೂರು ಕೋಟಿ ಮೌಲ್ಯದ ನಾಯಿ ಇದೆ ಎಂದ ಸತೀಶ್ ಅವರು ಒಂದು ಗ್ರ್ಯಾಂಡ್ ಶೋಗೆ ಆ ನಾಯಿಯನ್ನು ತಂದಿದ್ರು. ಆದರೆ ಆ ನಾಯಿ ಅವರದ್ದಲ್ಲ, ಅದು ಬಾಡಿಗೆಗೆ ತಂದ ನಾಯಿ ಎಂದು ಗೊತ್ತಾಗಿದೆ. ಹೌದು, ಹತ್ತು ಸಾವಿರ ರೂಪಾಯಿಗೆ ಬಾಡಿಗೆಗೆ ತಂದ ನಾಯಿಯನ್ನು ತನ್ನ ಸ್ವಂತ ನಾಯಿ ಎಂದು ಹೇಳಿಕೊಂಡಿದ್ದಾರೆ. ಅಲ್ಲದೆ ನಾನು ಕಾಲೇಜು ಹೋಗುತ್ತಿರುವಾಗಲೇ ತುಂಬಾ ಸ್ಮಾರ್ಟ್ ಆಗಿದ್ದೆ, ನನ್ನನ್ನು ಎರಡು ಸಾವಿರ ಹುಡುಗಿಯರು ಪ್ರಪೋಸ್ ಮಾಡಿದ್ದಾರೆ. ಈಗೀಗ ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳು ಕೂಡ ಪ್ರಪೋಸ್ ಮಾಡಿದ್ದಾರೆ. ಅಲ್ಲದೆ ಪ್ರಧಾನ ಮಂತ್ರಿಗಳಿಗೂ ಸಿಗದ ಹೆಲಿಕಾಪ್ಟರ್ ನನಗೆ ಫ್ರೀಯಾಗಿ ಮೂರು ದಿನಕ್ಕೆ ಸಿಗುತ್ತೆ ಎಂದು ಮೀಡಿಯಾದ ಮುಂದೆ ಹೇಳಿಕೊಂಡಿದ್ದಾರೆ. ಪುಂಗು ಅಂದ್ರೆ ಲಾಲ್ಭಾಗೆ ನಂದು ಅಂದ ಹಾಗೆ ಆಯಿತು ಇವರ ಕತೆ. ಸ್ನೇಹಿತರೆ, ಡಾಗ್ ಸತೀಶ್ ಅವರ ಬಗ್ಗೆ ನಿಮ್ಗೇನನ್ನಿಸ್ತದೆ ಕಮೆಂಟ್ ಮಾಡಿ.